ನಿಮ್ಮ ಮನೆಯಲ್ಲಿ ಕೆಲಸ ಮಾಡುತ್ತಿರುವ ನಿಮ್ಮ ಮನೆಯ ಕೆಲಸಗಾರ ನೀವು ಇಲ್ಲದೇ ಇರುವ ಸಂದರ್ಭದಲ್ಲಿ ನಿಮ್ಮ ಮನೆಯ ಒಡವೆ ಆಭರಣಗಳನ್ನು ಕಳವು ಮಾಡಿಕೊಂಡು ಹೋದ ತಕ್ಷಣ ಏನು ಮಾಡಬೇಕು? ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಯ ಹೋಗಿ ಫಿರ್ಯಾದಿಯನ್ನು ಕೊಡಬೇಕಾಗುತ್ತದೆ. ನಂತರ ಫಿರ್ಯಾದಿಯ ಪ್ರತಿಯನ್ನು ತೆಗೆದುಕೊಂಡು ನ್ಯಾಯಾಲಯದಲ್ಲಿ ಅರ್ಜಿ ಹಾಕಬೇಕಾಗ್ತದೆ. ನಂತರ ವಕೀಲನ ಸಹಾಯ ಪಡೆದು ಅಥವಾ ಅಡ್ವೊಕೇಟ್ಸ್ ಹೆಲ್ಪ್ ತಗೊಂಡು B N S section B N S ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಕಲಂ ನಾಲ್ಕುನೂರ ತೊಂಬತ್ತೇಳು ಮತ್ತು ಐದುನೂರ ಮೂರರ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಯಾವ ಅರ್ಜಿ? ಆ ಒಡವೆಗಳು ನಮ್ಮವೇ, ನಮ್ಮ ಸ್ವತ್ತು ರಿಲೀಸಿಗಾಗಿ ಅಥವಾ ಮರುವಶಕ್ಕಾಗಿ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಇದಾದ ನಂತರ ನ್ಯಾಯಾಲಯ ಪ್ರಕ್ರಿಯೆ. ನ್ಯಾಯಾಲಯ ಪ್ರಕ್ರಿಯೆಯಲ್ಲಿ ಎಫ್ I R ಕಾಪಿಯನ್ನು ಮತ್ತು ಆ ಒಡವೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳು, ಫೋಟೋ ಪ್ರತಿಗಳು ಇವನ್ನೆಲ್ಲ ಸಲ್ಲಿಸಿ ನ್ಯಾಯಾಲಯದ ಆದೇಶದ ನಂತರ ಒಡವೆಗಳನ್ನು ಪೊಲೀಸ್ ಠಾಣೆಯ ಸರಹದ್ದಿನಲ್ಲಿ ಕೊಟ್ಟು ನಂತರ ನ್ಯಾಯಾಲಯದ ಆದೇಶ ಪತ್ರ ತೆಗೆದುಕೊಂಡು ಬಂದು ಪೊಲೀಸ್ಗೆ ಒಪ್ಪಿಸಿ ಒಡವೆಗಳನ್ನು ಹಸ್ತಾಂತರಿಸಿಕೊಳ್ಳಬೇಕಾಗುತ್ತದೆ. ಇದು ನಿಮ್ಮ ಮನೆಯಲ್ಲಿ ಒಡವೆಗಳ ಕಳ್ಳತನವಾದರೆ ಮಾಡಬೇಕಾದ ಪ್ರಕ್ರಿಯೆ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.